ಸ್ನೇಹಿತರೆ ನಮಸ್ಕಾರ. ಶ್ರೀರಂಗಪಟ್ಟಣ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಸೀದಾ ಬಂದು ರಂಗನಾಥ ಸ್ವಾಮಿ ನೋಡಿಕೊಂಡು, ಅಲ್ಲಿಂದ ಮಸೀದಿ ನೋಡಿಕೊಂಡು, ಟಿಪ್ಪು ಸುಲ್ತಾನು ಅದು ಇದು ಅಂದ್ಕೊಂಡು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದು ತುಂಬ ಹಳೆಯ ದೇವಸ್ಥಾನ. ಇದು ಎಷ್ಟು ಅದ್ಭುತವಾಗಿದೆ ಅಂತಂದರೆ ನಾವು ಬಂದು ಇಲ್ಲಿ ನೋಡ್ಬೇಕು ಇದನ್ನ. ತುಂಬ ದೊಡ್ಡ ದೇವಸ್ಥಾನ. ಹೊರಗಡೆ ನೋಡೋಕೆ ಇಷ್ಟು ಚಿಕ್ಕದಾಗಿದೆ ಅಲ್ವಾ ಇದು. ಒಳಗಡೆ ತೋರಿಸ್ತೀನಿ ನೋಡಿ. ಅರ್ಚಕರ ಹತ್ರ ಪರ್ಮಿಷನ್ ತೊಗೊಂಡು ಒಳಗಡೆ ಮೇಯ್ನು ವಿಗ್ರಹ ತೆಗಿಯೋದಕ್ಕೆ ಪರ್ಮಿಷನ್ ಸಿಗಲಿಲ್ಲ. ಸೊ ಹಂಗಾಗಿ ಇದು ನೋಡಿ ಏಕದಶ ನರಸಿಂಹಸ್ವಾಮಿ, ಹನ್ನೊಂದು ಥರದ ನರಸಿಂಹಸ್ವಾಮಿ ಅವತಾರಗಳನ್ನ ನಾವಿಲ್ಲಿ ನೋಡ್ಬೋದು. ನೋಡಿ ಒಂದೊಂದೇ ಒಂದೊಂದೇ ನೋಡ್ತಾ ಹೋಗಿ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಎಷ್ಟು ಅದ್ಭುತವಾಗಿದೆ ದೇವಸ್ಥಾನ. ನಾವು ನೋಡಿ ಗೊತ್ತೇ ಆಗೋದಿಲ್ಲ ಇಂಥ ಒಳ್ಳೆ ದೇವಸ್ಥಾನ ಇದೆ, ಬಂದು ಇಲ್ಲಿ ನೋಡಬೇಕು. ಏನು ಇಲ್ಲಿ ಯಾರು ಹೇಳೋಕ್ಕೂ ಆಗೋದಿಲ್ಲ, ಯಾರು ಹೇಳೋದಿಲ್ಲ. ಗೈಡ್ ತೊಗೊಂಡ್ರೆ ಹೇಳ್ತಾರೆ, ಗೈಡು ನಾವು ತೊಗೊಳೋದಿಲ್ಲ. ಬರ್ತೀವಿ, ಮೇನ್ ಮೇನ್ ಟೆಂಪಲ್ಸ್ ನೋಡ್ಕೊಂಡು ಹೊರಟ್ಬಿಡ್ತೀವಿ. ನೋಡಿ ಎಷ್ಟು ಅದ್ಭುತವಾಗಿದೆ. ನಿಮ್ಗೆ ವೀಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಿರ್ಬೋದು ಫೋಟೋ. ದೇವಸ್ಥಾನ ತುಂಬ ಅದ್ಭುತವಾಗಿ ದೊಡ್ಡದಾಗಿದೆ ದೇವಸ್ಥಾನ, ತುಂಬ ಕೂಲಾಗಿದೆ, ತಣ್ಣಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಇಲ್ಲಿದ್ರೂ ಆಯಾಸ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಅಷ್ಟು ಒಳ್ಳೆ ದೇವಸ್ಥಾನ ಇದು. ಬನ್ನಿ ನೋಡಿ. ಈ ವಿಡಿಯೋನಲ್ಲಿ ಮೂಲ ವಿಗ್ರಹವನ್ನು ತೋರಿಸಿಲ್ಲ, ಯಾಕೆಂತಂದರೆ ನಿಯಮಕ್ಕೆ ವಿರೋಧ ಆಗ್ತದೆ ಅಂಥೇಳಿ ತೋರಿಸಿಲ್ಲ ನಾನು ಅದನ್ನು. ನೀವು ದೇವಸ್ಥಾನಕ್ಕೆ ಬಂದು ನೋಡಿ, ತುಂಬ ಅದ್ಭುತವಾಗಿದೆ ದೇವಸ್ಥಾನ. ಮತ್ತು ವಿಗ್ರಹ ಕೂಡ ಚೆನ್ನಾಗಿದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಲಕ್ಷ್ಮೀ ನರಸಿಂಹ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ ಭಾಳ ಖುಷಿ ಪಡ್ತೀರ. ಶ್ರೀರಂಗಪಟ್ಟಣಕ್ಕೆ ಯಾರೇ ಬಂದರೂ ನೋಡಿ ಒಂದು ಸಲ ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಇಲ್ಲಿ. ಮೋಸ್ಟ್ಲಿ ಸ್ವಲ್ಪ ಮತ್ತೆ ರಿನೋವೇಟ್ ಮಾಡಿ ಪೇಂಟ್ ಮಾಡಿದ್ದಾರೆ ಅನಿಸುತ್ತೆ. ಬಟ್ ಅದು ಕೆತ್ತನೆ ಹಂಗೆ ಇದೆ, ಹಳೆ ಕೆತ್ತನೆ ಹಿಂದೆ ಹಂಗೆ ಇದೆ. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ, ಡಿಟೇಲ್ ಆಗಿದೆ ನೋಡಿ. ಕಣ್ಣಿದೆ, ಕಿವಿ, ಒಂದು ಹಲ್ಲುಗಳು, ಅದು ಬಾಯಿ ತೆಗೆದು ಹಲ್ಲದು. ಸಿಂಹ ಮುಂದಕ್ಕೆ ನೋಡಿದ್ರೆ ಸೊಂಡ್ಲು ಇದೆ, ಆನೆ ಸೊಂಡ್ಲಿದೆ ನೋಡಿ ಇಲ್ಲಿ. ಇದು ಸಿಂಹ, ಇದು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಭಾಳ ಕಡೆ ಇರುತ್ತೆ, ನೋಡಿರ್ತೀವಿ ನಾವು. ಒಳಗಡೆ ಇದೇ ಥರದ್ದು ಇನ್ನೊಂದು ಕೆತ್ತನೆ ಇದೆ, ಅದರಲ್ಲಿ ಕಲರ್ ಇಲ್ಲ ಅದಕ್ಕೆ. ಇಲ್ಲಿ ಒಬ್ಬರು ಯಜಮಾನ್ರನ್ನ ಕೇಳಿದೆ, ಅವ್ರು ಹೇಳಿದ ಪ್ರಕಾರ ಇದು ಸುಮಾರು ಏಳ್ನೂರು ವರ್ಷ ಹಳೆಯ ದೇವಸ್ಥಾನ ಅಂತೆ. ಅಂದರೆ ಅವ್ರು ಹೇಳಿದ ಲೆಕ್ಕದಲ್ಲಿ, ಅವ್ರು ಹೇಳಿದ ಪ್ರಕಾರ ರಂಗನಾಥ ಸ್ವಾಮಿ ದೇವಸ್ಥಾನ ಕಟ್ಟಿದ್ರೆ ಆ ಟೈಮಲ್ಲೇ ಕಟ್ಟಿದ್ದು ಅಂತಂದರು. ಅಂದರೆ ಇವ್ರು ಹೇಳಿದ್ದು ರಣಧೀರ ಕಂಠೀರವ ಅವರು ಈ ದೇವಸ್ಥಾನನ ನಿರ್ಮಿಸಿದರು.
ಸೊ ಇನ್ನು ಈ ದೇವಸ್ಥಾನಕ್ಕೆ ಬರೋಕ್ಕೆ ಹೆಂಗಪ್ಪ ಹುಡ್ಕೋದು, ಎಲ್ಲಿದೆ ದೇವಸ್ಥಾನ ಅಂತ ಅಂದ್ಕೊಂಡ್ರೆ ಎಲ್ಲೂ ಇಲ್ಲ. ನೋಡಿ, ಇದೇ ರಂಗನಾಥ ಸ್ವಾಮಿ ದೇವಸ್ಥಾನ ಕಾಣಿಸ್ತಿದ್ಯಾ? ರಂಗನಾಥ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇದೆ. ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಲಗಡೆಗೆ ಈ ದೇವಸ್ಥಾನ ಇದೆ, ನಮಗೆ ಎಡಗಡೆ ಸಿಗುತ್ತೆ. ದೇವಸ್ಥಾನ ನೋಡಿಕೊಂಡು, ಅಂದರೆ ರಂಗನಾಥ ಸ್ವಾಮಿ ದೇವಸ್ಥಾನ ನೋಡಿಕೊಂಡು ಅಲ್ಲಿಂದ ಸೀದಾ ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡಿದ್ರೆ ಅದ್ಭುತವಾದ ದೇವಸ್ಥಾನಕ್ಕೆ ನೀವು ಕಾಲಿಟ್ಟಂಗಾಗುತ್ತೆ. ತುಂಬ ಖುಷಿಯಾಗುತ್ತೆ ಬಂದಾಗ, ಭಾಳ ಪವರ್ಫುಲ್ ಆಗಿದೆ. ನೀವು ವಿಗ್ರಹ ನೋಡಬೇಕು ಎಷ್ಟು ಚೆನ್ನಾಗಿದೆ ಅಂತ, ಅದು ನೋಡಿದ್ರೆ ನಿಮ್ಗೆ ಇನ್ನೂ ಖುಷಿಯಾಗುತ್ತೆ. ಫೋಟೋಗ್ರಫಿ.
ಒಂದ್ ವರ್ಷ ಮಾಡ್ತೀನಿ ಅಂತ ಒಂದ್ ದಿವಸ ಅಪಾಯಿಂಟ್ಮೆಂಟ್ ಮಾಡಿಸ್ಬಿಟ್ಟು.